ಫ್ರೆಂಡ್ಸ್, ಈಗ Ratnamma ಕೆಲ್ಸಕ್ಕೆ ಬಂದೈತೆ. ಅಮ್ಮಂಗೆ ಗೊತ್ತಿಲ್ಲ. ಐಸ್ ಕ್ರೀಮ್ ತಿನ್ನೋಕೆ ಕರೀತೀನಿ. ನಮ್ಮ ಮನೆಯವ್ರು ಐಸ್ ಕ್ರೀಮ್ ತಂದಿದ್ರು, ಅಲ್ಲೂ ಕೀಳ್ಸಿದ್ದೀನಿ ಹಾಕೊಡು ಅಂತ. ಅವ್ರಿಗೊಂದು ಸ್ವಲ್ಪ ಕೊಡ್ತಾ ಇದ್ದೀನಿ. ಅವ್ರಿಗೆ ನಾನು ವೀಡಿಯೋ ಮಾಡ್ತಾ ಇರೋದು ಗೊತ್ತಿಲ್ಲ. ಈಗ ನೋಡಿ ಹೆಂಗೆ ರೇಗಿಸ್ತೀನಿ ಅದನ್ನು, ಅದಕ್ಕೇನು ಗೊತ್ತಿಲ್ಲ. ಈಗ ಹೆಂಗೆ ರೇಗಿಸ್ತೀನಿ, ಹೆಂಗೆ ಮಾತಾಡ್ತಾರೆ ಅಂತ. Ratnamma ಬಾಯಲ್ಲಿ ಏನು ಮಾಡ್ತಾದಿ?
ಹ್ಮ್.
ಏನು ಅಂದೆಲ್ಲ ನೀನು? ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ ನೀನು.
ಅಲ್ಲ, ನಮ್ಮನೆ ಕೆಲ್ಸಕ್ಕೆ ಬಂದಿದ್ದೀನಿ ಅಂತ ಅಂದಿದ್ದು.
ಹ್ಞೂ ಸರ್, ನೆಟ್ಟ ಮಾತಾಡು.
ಏಯ್!
ಓ ಓ ಅಕ್ಕ, ಯಾರನ್ನ ಎದುರಿಸ್ತಾ ಇರೋದು
ಓ,
Ratnamma ಭಯ ಬಿದ್ಬಿಟ್ಟು ನನ್ನೇ ಅಂತಿದ್ದೆ.
ನೀನು? ಹಾಂ,
ನಮ್ಮನೆ ಕೆಲ್ಸಕ್ಕೆ ಬಂದಿದ್ದೀನಿ ಅಂತ ಅಂದಿದ್ದು. ಹ್ಮ್.
ನಿಂಗೆ ಏನಾಮೇಲೆ ಸರ ಮಾತಾಡು, ಆಮೇಲೆ ಸರಾಗಿರಕ್ಕಲ್ಲ ನಾನು.
ಆಮೇಲೆ ಹ್ಮ್, ಅದೇ ಚೆನ್ನಾಗಿರಕ್ಲ.
ಹಾಂ, ಏನು ಅಂದ್ಕೊಬಿಟ್ಟಿದ್ದೀನಿ ನೀನು?
ಅದೇ ನಮ್ಮನೆ ಕೆಲ್ಸಕ್ಕೆ ಬಂದಿದ್ದೀನಿ.
ನಿಮ್ಮನೆ ಕೆಲ್ಸಕ್ಕೆ ಬಂದ್ರೆ ನಿನ್ನ ಕೆಲಸದ ಬಗ್ಗೆ ಮಾತಾಡಿದ್ದೆ ನಾನು.
ಹ್ಮ್.
ನಾನೇನೋ ಹೋಗ್ಲಿ ಅಂತ ಕರೆದು ನೀನು ನನ್ನ ಮೇಲೆ ರೋಪ ಆಗ್ತದೀಯಾ?
ಓ.
ಆ
ಹ್ಮ್.
ಏನು
ನೋಡೋಣ ಏನಂತ ನೋಡೋಣ.
ಏನು ನೋಡ್ತಾರೆ?
ಕಳ್ಸಿದ್ಯಾ ಎಲ್ಲ ಬುದ್ಧಿ ಕಳ್ಸಿದ್ಯಾ?
ನೀನು ಕಲ್ಸು ಅಂತ. ಹಾಂ,
ಕಳ್ಸಣ. ಹ್ಞೂ ಸರಿ, ಬುದ್ಧಿ ಕಳ್ಸಣ. ಹೆಂಗ್ ಮಾತಾಡತ್ತೆ?
ನೋಡು ಹಂಗೆ ಹೆಂಗಾಡ್ತದಿ ನೀನು. ಸರಿಯೇ ಅಕ್ಕ, ಪರವಾಗಿಲ್ಲ ಕಂಬಿಡು.
ಹ್ಮ್. ಹ್ಮ್.
ಹ್ಞೂ, ಏನು ಏನಂಗೆಯ ಏನಂಗೆ ಅಂತ
ನಾವ್ ಹಂಗೆಯ, ನಾವ್ ಹಂಗೆಯ, ಹಂಗೆ ನಾವು.
ಏನಂಗೆ ನೀನು?
ಹ್ಮ್. ಮಾತಾಡೋಣ ಅಂತ ಚಂದ್ರನೇ ಈಗ ಮಾತಾಡ್ತದೆ.
ಏನು ಮಾತಾಡ್ತತೆ? ಎಲ್ಗೋಯ್ತಾ ಇದೀಯಾ?
ಹೋಯ್ತೀನಿ, ಪಾತ್ರೆ ಪಾತ್ರೆ ತೊಳಿತೀನಿ.
ಎಲ್ಗೋಯ್ತೀಯ ಅಂತ? ಏನೋ ಚೆಲ್ಬಿಟ್ಟು ಒರ್ಸಕ್ಕೋಯ್ತು, ಚೆಲ್ಬಿಟ್ಟು ಹೊಡೈತವಳೆ
ಯಾಕ? ಹಾ, ಏನ್ ಚೆಲ್ಬಿಟ್ಟು ಹೋಗೋಣ?
ನೋಡು. ಏನು ಚೆಲ್ದಲ್ಲ ಅಲ್ಲಿ
ಯವ್ವ, ಎಲ್ಲಿ ಚೆಲ್ಲಿದ್ದೀನವ್ವ? ಯವ್ವ, ನೋಡು ಹೆಂಗ ಆಡ್ತದೆ.
ನೋಡು, ಹೆಂಗೆ ಮಾತಾಡ್ತೀನಿ ನೀನು.
ಓ.
ಓ, ನಾನೇನು ಕೆಲಸ ಮಾಡ್ತಾವಳೆ, ಪರವಾಗಿಲ್ಲ ಬಿಡು.
ಹ್ಮ್.
ನೀನು ಸರಿಯೇ ಅಕ್ಕ.
ಬಂದ್ಬಿಡು,
ಎಲ್ಲಿಗೆ
ಕೆಲಸ ಮಾಡ್ತಾ ಇದ್ದೀನಿ, ಬಂದ್ಬಿಡು ಜಗಳಕ್ಕೆ.
ಎಲ್ಲಿ ಬರೋಣ ಹೇಳು? ನೀನು ಕುಟ್ಟಾಗ ಜಗಳಕ್ಕೆ ಬರೋ, ನೀನೇ ಬರ್ತಾ ಇರೋದು
ಹೆಂಗ್ ಮಾತಾಡ್ತೀಯ?
ನೋಡು. ನಾನು ನಮ್ಮ ನಾಳು ಅಂತ ಮಾತಾಡ್ಸಿದ್ರೆ ನೀನು ಹೆಂಗೆ ಆಡ್ತಾ ಇದೀಯ?
ಹ್ಮ್. ತಾನೇ ಬರ್ಬಾರ್ದು ಕಣವ ಕೆಲ್ಸಕ್ಕೆ.
ಏನ್ ತಾನೇ? ಎಲ್ಲಿಗೆ? ಬೇಡ ಬಿಡು, ಬೇಡ ಬಿಡು.
ಬರಲ್ಲ ನಾನು. ಮಾಡಿಸ್ಕ,
ನಾನು ಕರ್ದ್ನೆ ನಿನ್ನ
ಯಾರ ಕುಟ ಮಾಡಿಸ್ಕೊತೀನಿ, ಮಾಡಿಸ್ತಾನೆ.
ಅಂತ ಹೇಳೋಗು. ನಾನು ಕುಟೇನು ಹೇಳ್ತೀನಿ,
ನಾನು ಹೇಳಕ್ಲ, ಪುಷ್ಪಕ್ಕೂ ನೀನೇ ಹೇಳ್ಬೇಕು.
ನಾನು ಹಾಕೊಳ್ಳೋಣ ಅಂತ.
ಬರಲ್ಲ ಇವಕ್ಕ ಜಗಳ ಆಡ್ತಿತ್ತು, ಬರಲ್ಲ ನಾನು ಅಂತೀನಿ.
ನನಗೇನಮ್ಮ ನಿನ್ನ ಕುಟ್ ಜಗಳ? ನೀನೇ ಮಾತಾಡ್ಬಿಟ್ಟು ಹೊಡೆದ್ಬಿಟ್ಟು ನೀನು ಹೆಂಗಾಡ್ತಿ?
ನಾನು ನಿಂಗೆ ಹೊಡಿಯನ?
ಇಲ್ಲ,
ಓ, ನೋಡವ.
ತಮಾಷೆ.
ಸಾಕ್ಷಿ ಇಲ್ಲ ಐತ್, ಕರ್ಕೊಬರೋ ಸಾಕ್ಷಿ.
ಅಲ್ಲ, ನಾನೇನೋ ತಮಾಷೆಗೆ ಹೋಗ್ಲಿ ಅಂತ ಅನ್ಕೊಂಡ್ರೆ ನೀನು ಸರಿನೇ ಅಕ್ಕ.
ಹ್ಞೂ.
ಬಲಕ್ಕಂಬಿಡು.
ಹ್ಞೂ, ನೀನು ಬೋಲಾಕ ಬಿಡು.
ಹೆಂಗಾಗ್ತದೆ ನೋಡು.
ಮಾತಾಡ್ತಾ ಮಾತಾಡ್ತಾ ಅಲ್ಲೆಲ್ಲ ಮಡಗಿರ್ತೀಯ.
ಏನ ನೀನು ನಗಾಡ್ಕೊಂಡು ನಗಾಡ್ಕೊಂಡೆ ಮಾಡ್ತಾದಿ? ಆ?
ನೀನು ನೆಗಾಡ್ತಾ ನೆಗಾಡ್ತಾನೆ ಮಾತಾಡ್ತಾ ಮಾತಾಡ್ತಾನೆ ಮಾತಾಡ್ತೀಯ.
ಏನ ಏನು ಮಾಡಿದೆ ಅಂತ ನಿನಗೆ?
ಹಿಂಗೆ ಕೆಲಸದವ್ರು ಬಂದ್ರೆ ಹಿಂಗೆ ಮಾತಾಡೋದು.
ಸರಿ, ನಾನು ಏನು ಮಾಡಿದ್ದಮ್ಮ ನಿನಗೆ?
ಹಾಂ ಹಾಂ.
ಮಾಡಿದ್ದೆಲ್ಲ ಮಾಡೋದು ನೀನೇ.
ನೀನು ಮಾತಾಡ್ತಿದ್ದಿಲ್ವೇ?
ಏನವ್ವ?
ಹಂಗೆ ಕಣವೇ.
ಏನು ಮಾತಾಡ್ದೆ ಹೇಳು. ಕೆಲಸ ಬಿಟ್ಬಿಟ್ಟು, ನನ್ನ ಮನೆ ಕೆಲಸ ಬಿಟ್ಬಿಟ್ಟು ನಿನ್ನ ಕಾಯ್ಕೊಂಡು ಕೂತಿದ್ದೀನಿ ನಾನು.
ಇದೀಯ. ಹ್ಞೂ ಹ್ಞೂ
ನೀನು ಮಾತಾಡ್ತಾ ಇರೋದು ನೋಡಿ ಹೆಂಗೆ ಮಾತಾಡ್ತಾ ಇದೀಯ?
ಹ್ಞೂ.
ಹಾಂ, ನೀನು ನನ್ನ ಮನೆ ಕೆಲಸ ಮಾಡಿಕೊಟ್ಟಾಳಂಗೆ ಹೇಳ್ತಾ ಇದೀಯವ ನೀನು?
ಹ್ಞೂ.
ಯಾವತ್ತಾರು ಮಾಡಿಕೊಟ್ಟಿದ್ದೀನಿ ನಂದ ಕೆಲಸ ಬಾ ಹೇಳಿದ್ಕೆ?
ನಿಮ್ದು ಯಾಕೆ ಮಾಡ್ಕೊಡೋಣ?
ಹಾಂ,
ನಿಮ್ದು ಯಾಕೆ ಮಾಡ್ಕೊಡೋಣ ನಾನು?
ನಾನು ಪುಸ್ಕಟೆ ಮಾಡ್ಕೊಡ್ಬೇಡ, ಒಂಚೂರು ಕೆಲಸ ಮಾಡ್ಕೊಡಮ್ಮ, ಹುಷಾರಿಲ್ಲದೆ ಇದ್ದಾಗ ಅಂದಾಗಲೂ ಮಾಡಲ್ಲ ನೀನು.
ಹ್ಞೂ.
ಈಗ ಹಿಂಗೆ ಮಾತಾಡ್ತಾ ಇದೀಯವ್ವ.
ನೀನು ಯಾವಾಗ ಹುಷಾರಿಲ್ಲ ಅಂದವ?
ಯಾವ ಇವೇ ನಿಂಗೆ ಹೇಳಿದ್ದೆ ನಾನು ಹೇಳುವ ನಿಂಗೆ ಹುಷಾರಿಲ್ಲ ಕಣಮ್ಮ ನಿಂಗೆ ಒಂದು ಎರಡು ಸತಿ ಅಡುಗೆ ಮನೆ ಪಾತ್ರೆ ತೊಳ್ಕೊಡು ಅಂತ ಹೇಳಿದ್ದಾನೆ.
ಹೇಳೇ ಇಲ್ಲವ. ಯಾವಾಗ? ನಾನು ಯಾರಮ್ಮ ಯಾರ ಮನೆಗೂ ತೊಳೆಯಕ್ಕೆ ಹೋಗಲ್ಲ.
ಯಾಕೆ ಪುಸ್ತಕ ತೊಳಿತ ಹೇಳಿದ್ದೆ ನಾನು ನಿಂಗೆ?
ಉಸ್ಕಟ್ಟೆ ಎಲ್ಲ ದುಡ್ಡು ಕೊಟ್ಟರು ನಾನು ಹೋಗಲ್ಲ.
ಅಂಥದ್ದೇನ ಕಣೆ.
ಹಾಂ, ನಾನು ಯಾರ ಮನೆ ತೊಳೆಯೋಕಲ್ಲ.
ಹ್ಞೂ, ಯಾಕವ್ವ?
ನಾವೇ ಕೆಲಸ ತಿಗರಿತವೆ, ಸಂಜೆ 6 ಗಂಟೆಗೆ ಹೋಗ್ತೀನಿ ಮನೆಗೆ.
ಎಲ್ಲಿಗರಿತವೆ?
ಹಾಂ, ಇಲ್ಲಿ ಕೆಲಸ ಮಾಡ್ಕೊಂಡು ಕೂತ್ಕೊತೀನಿ ನನ್ನ ಮನೆ ಉಜ್ಕೊಂಡು.
ಎಲ್ಲಿಗರಿತವೆ ಹೇಳು.
ನನಗೆ ಕಾಲು ಮೊದಲೇ ಆಗಲ್ಲ.
ಇದು ನಿನ್ನೆ ಮಾಡ್ತದಿ.
ಇದು ಮಾಡೋದೇ ಹೆಂಗಪ್ಪ ಅಂತ ಇದು ಮಾಡ್ಕೊಂಡು ಹೋಗ್ತಿದ್ದೀನಿ.
ಎಲ್ಲಿಗೆ?
ಕೆಲಸ ಹೆಂಗಂಗೋ ಮಾಡ್ಕೊಂಡು.
ಓ, ಇಲ್ಲಿ ಬಿದ್ಬಿಟ್ಟು ಅಲ್ಲಿ ಓಡಾಯ್ತದೀಯಾ ಹೆಂಗೋ ಮಾಡಕ?
ಇಲ್ಲಿ ಹೆಂಗಂಗ ಮಾಡ್ಕೊಂಡು ಹೋಗ್ತೀನಿ ದಬಾಸಿ.
ದಬಾಸಿ.
ಎಲ್ಲಾರ ಮೇಲೆ.
ನಮ್ಮನದೊಂಚೂರು ಮಾಡ್ಕೊಟ್ಟಿದ್ರಿ ನಂಗದ.
ಈಗ ಹಬ್ಬಗಳಲ್ಲಿ ಮಾಡ್ತಾರೆ ಮಾಡು ಅಂದರೆ ಮಾಡೋಕ್ಕಾಗಲ್ಲ ಕಣೆ.
ನಾವಿನ್ನೇನು ಹಬ್ಬಗಳೆಲ್ಲ ಕೇಳೋದು, ಇದೇನು ನಿಂಗೆ ಮಾಡು ಅಂತ ಕೇಳ್ತೀವ?
ನಾನು ಯಾರ ನಮ್ಮ ಪಾತ್ರೆ ತೊಳೆಯೋರ್ ಮನೇಲೇ, ನಾನು ಕೆಲಸ ಮಾಡೋರ್ ಮನೇಲೇ ಮಾಡೋಕ್ಕಿಲ್ಲ.
ಯಾಕ ಕಣೆ? ಯಾಕೆ ಕಾಸು ಕೊಡಕ್ಕೆ ಅವರು?
ಕಾಸು ಕೊಡ್ತಾರೆ, ನಾನು ಒಪ್ಕೊಳ್ಳಲ್ಲ.
ಯಾಕೆ?
ನನ್ನ ಕೈಲಿ ಹಾಕಲ್ಲ ಕಣವ, ಇವು ನೋವು ಬರ್ತವೆ.
ಈಗ ಮಾಡ್ತಾ ಇದ್ದಾಗ ನೋವು ಬರಕ್ವಾ?
ಈಗಲೂ ನೋವು ಬರ್ತವೆ, ಏನು ಮಾಡೋಣ?
ಹ್ಞೂ
ಬಿಡ್ ಬಿಡ ಬಾಕಾಯ್ತದವ, ಬರಕಲ್ಲ ಅಂತ ಅಷ್ಟೇ.
ಹ್ಞೂ.
ಇನ್ನು ಹೊಸಿದನು ಹೋದ್ರೆ ಬಿಡೋದೆ, ಬರೋಕ್ಕಾಕಲ್ಲ ಕಣವ.
ಅಲ್ಲ, ಬಾಂಬೆಗೆ ಹೋಗಕ್ಕೆ ಮಾಡಿದ್ಯೇನಕಂಬ ನಿಮ್ಗೆ ಓಡ್ರ ತಕ.
ಹ್ಞೂ ಹ್ಞೂ, ಬಾ ಬಾ ಅಂತಾರೆ, ಅದಕ್ಕೆ ಹೋಯ್ತಾ ಇದ್ದೀನಿ.
ಹೋಗು, ಅಲ್ಲಾದ್ರೆ ಇನ್ನೂ ಚೆನ್ನಾಗಿರ್ತೀಯ.
ಹೋಯ್ತೀನಿ. ಹ್ಞೂ ಹ್ಞೂ ಹ್ಞೂ.
ಬೆಳಗೈತಿ ಈಗ, ಬಿಸಿಲಲ್ಲಿ ಕರ್ಗಾಗಿದೀಯ.
ನಾನು ಬಂದಾಗ ನೋಡು ನೀನು ಹೆಂಗಿರ್ತೀಯ, ಹೆಂಗಿರ್ತೀನಿ.
ವಾ, ಇನ್ನೇನು ಸಸಿ ಇರ್ತಾಳೆ, ಮದುವೆ ಮಾಡಿರ್ತೀಯ, ನಮಗೆ ಮದ್ವೆಗೆ ಹೇಳ್ತೀನಿ ನೀನು.
ಹ್ಞೂ, ಅದೇ.
ಮದ್ವೆಗೆ ಏನಾರು ಹೇಳ್ತೀವಿ ಅವಳು.
ಹಾಂ ಹಾಂ, ಅದೇ.
ಓದಿನಂತೆ ನಾನು.
ಹ್ಞೂ.
ಕರಿತೀನ ನಿನ್ನ? ಕರಿಯ.
ನೀ ಕರಿಯಕ್ಕೆ ಬರ್ತಿ ಬಿಡು, ನಿಮ್ಮೂರ್ಗೆ ಹೋಗಿರ್ತೀಯ.
ನಾನು ಯಾಕೆ ಕರಿಯನ? ನೀವು ನಂಟ ನಮಗೆ.
ಓ, ನಾನು ನಿನ್ನ ನೆಂಟೇರನ ಅಂತ ಇದ್ನೇನ ಮತ್ತೆ.
ನಂಟ ನಂಟ್ರ ನೀವು? ಬಂಧು ಬಳಗವ ನಾವು.
ಎಲ್ಲ ಎಲ್ಲ ಮಕ ತೋರ್ಸು.
ಬಂಧು ಬಳಗವ ನಾವು.
ನಿನ್ ಇಲ್ಲೇ ತೋರಿಸ್ಬಿಟ್ಟಲ್ಲ ಮತ್ತೆ ಬುದ್ಧಿನಿಂದ ಬಂದು ಬಳಗ ಒಕ್ಕ ಬಂದಿದ್ದೆ ಹೇಳಕ್ಕೆ.
ಅಯ್ಯೋ, ಕರಿತೀವಿ ಬಾರವ, ಕರಿತೀವಿ ಬಾ.
ನೀನು ಕಳ್ಸ್ಕೊತಾಳೆ ಅಂತ ಹೆಂಗೆ ಗೊತ್ತು?
ನೀನು ಕರೆದ್ರೇನು?
ಹಾಂ, ಕರಿದೇರೇನು ಅಂತ.
ಏನು ಒಂಚೂರು ಊಟ ಹಾಕ್ಬಿಟ್ರೆ ಸಾವ್ಕತ್ತೀವ.
ಸೌದೋಯ್ತೀನಿ ಅಂತೆಲ್ಲ ಮಾತಾಡ್ತದಿ. ನಮ್ಮೂರಿಗೆ ಹೇಳಕ್ ಬರಕಲ್ಲ ನೀನು ನಂಗೆ.
ಅಯ್ಯೋ, ಏನು ನಿಮ್ಮೂರಿಗೆ ಬರ್ತೀನಿ ತಗೋ.
ಹ್ಞೂ, ನಮ್ಮೂರಿಗೆ ಬಂದಂಗೆ ನಮ್ದಿನ್ನೇನು.
ಹ್ಞೂ, ನಿಮ್ಮೂರಿಗೆ ಬಂದರೆ ಹುಡುಕ ಬರ್ತೀನಿ.
ಹುಡಿಕೊಂಬೇರ ಬರ್ಬೇಡ, ನಾವು ಇಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ.
ಹ್ಞೂ, ನಂಬರ್ ಇರ್ತದಲ್ಲ, ಇಲ್ಲೇ ಹುಡುಕ ಬರ್ತೈತೆ ತಗೋ.
ಬಾ. ಹ್ಞೂ, ನಂಬರ್ ಭಾರಿ ಮಾಡಿ ಕಣದೆ.
ಇದ್ರೆ ಇಲ್ಲೇ ಇರ್ತದಲ್ಲ, ಇಲ್ಲೇ ಇರ್ತೀಯಲ್ಲ, ಇನ್ನೆಲ್ಲಿ ಹೋಗ್ತೀಯ ಮನೆ ಕಟ್ಕೊಂಡು?
ಹಾ. ಹ್ಞೂ ಹ್ಞೂ.
ನಿಮ್ಮ ಮಕ್ಳು ಮದುವೆ.
ನಿನ್ನ ಮಕ್ಳು ಬಂದವ ಮದ್ವೆಗೆ, ನನ್ನ ಮಕ್ಳು ಬಂದವ.
ನನ್ನ ಮಕ್ಳು ಬಂದ.
ಹ್ಞೂ.
ಹ್ಞೂ, ಅಯ್ಯೋ, ಹೇಳ್ಕೊಂಡು ಬರವ.
ಇದು ಏನೇ ಆಗಲಿ Ratnamma, ಬೊಂಬಾಯಿ ದುಡ್ಡು ಜಾಸ್ತಿ ಆಗತ್ತೆ ಕಣ್ ನಿಂದೆ.
ಹ್ಞೂ, ಮತ್ತೆ ಜಾಸ್ತಿ ಆರೋದಕ್ಕೆ ಅದಕ್ಕೆ ಇಲ್ಲಿ ಕೆಲ್ಸಕ್ಕೆ ಬಂದು ಹುಷಾರದು.
ಅದಕ್ಕೆ ಹೆಂಗೆ ಮಾತಾಡ್ತದೆ? ಹಾಂ, ಅಲ್ವಾ?
ಹಾಂ, ತಾನೇ.
ಸರಿ ಬಿಡು.
ಅದಕ್ಕೆ ಹುಷಾರಿದ್ದೀನಿ ಕೆಲಸವ, ಆರು ಮನೆ ಕೆಲಸ.
ಹ್ಞೂ. ನನ್ಗೇನು ಮಾಡ್ಕೊಟ್ಟಿದ್ದಿ ನೀನು?
ಹಾಂ, ಒಗ್ಗರಣೆ ಬಾ ನೀನು.
ಯಾವತ್ತಲ್ಲಿ ಏನು ಮಾಡ್ಕೊಟ್ಟಿದ್ದಿ ಹೇಳು? ಅಲ್ಲ, ಯಾವತ್ತು ಏನು ಮಾಡ್ಕೊಟ್ಟಿದ್ದಿ?
ನಾ ದುಡ್ಡು ಕೊಡ್ತೀನಿ, ಒಗ್ಗರಣೆ ಬಾ. ನನ್ಗೆ ಹಾಕಲ್ಲ ಅಂದ್ರೆ ಒಗ್ಗರಣೆ ಹಾಕ್ಬಾ.
ಓ,
ಹಬ್ಬದಲ್ಲಿ ಪುಷ್ಪಕ್ಕೆ ಹೇಳಿದ್ಕೆ ಕರ್ಕೊಂಡು ಮಾಡಿಸ್ಕತ್ತು ಬೇರೆಯವ್ರನ್ನ.
ಯಾರನ್ನ? ನೀನೇನು ಹೊಸಿ ನೀರು ಬಿಡ್ತೀಯ ಬಾ.
ಅಯ್ಯೋ, ನನ್ನ ಕೈಲಿ ಹಾಕಲ್ಲ ಕಣ.
ಅಲ್ಲ, ನೀರು ಅಲ್ಲಿ ಆ ಕಡೆ ಎರಡು ಬಕೆಟ್ ನೀರು ತುಂಬಿ ಹೋಗ್ಯಾರ ಅವರು.
ಹಾಂ
ನೀನೇನು ನಲ್ಲಿ ನೀರು ಬಿಟ್ಕೊಂಡು ಇದು ಮಾಡ್ತಾ ಇದೀಯವ?
ಹಾಂ,
ಆಫ್ ಮಾಡ್ಕೆ ನಲ್ಲಿಯ.
ಆಫ್ ಮಾಡ್ತಾ ಇದ್ದೀನಿ ನೋಡಿಲಿ, ಆಫ್ ಮಾಡ್ಲಿಲ್ವಾ?
ಆಫ್ ಮಾಡೋದಲ್ಲ, ಅದು ಸಿಂಟೆಕ್ಸಿನ ನೀರೇನಲ್ಲ ಬರ್ತದೆ, ಅದು ನಲ್ಲಿ ನೀರಲ್ಲಿ ತುಂಬಿಗಿಲ್ವಾ? ಅದ್ರಲ್ಲಿ ತೊಳಿ.
ಯಾವ್ದ?
ಅವು ಎರಡು ದೊಡ್ಡ ಬಕೆಟಲ್ಲಿ ತುಂಬಿಲ್ವಾರು?
ಏ, ತೊಳ್ದಲ್ಲ, ಜಡ್ಡವೇ ಜಾಸ್ತಿ. ಓ, ಒಸಿ ಜಡ್ಡ.
ನೀನು ಅಲ್ಲಿ
ಮಟನು ಎಲ್ಲ ಬೇಯಿಸಿ ಮಡಗಿದ್ದೀರಾ?
ಏನ
ಮಟನು ಜಡ್ಡು.
ಇಸ್ಕೋಬೇಕಾಯ್ತು.
ಹ್ಞೂ, ಒಸಿ ನೀರು ಬೇಕಾ ಆ ಜಡ್ಡು ತೊಳೆಯೋಕೆ?
ಎರಡು ಬಕೆಟ್ಗಿಂತ ನೀರು ತೊಳಿತೀನಿ ನೀನು.
ಹ್ಞೂ ಹ್ಞೂ, ನನಗೆ ನೀರು ಜಾಸ್ತಿ ಬೇಕು ಪಾತ್ರೆ ತೊಳೆಯೋಕೆ.
ನಿನಗೆ ಒಟ್ಟಿನಲ್ಲಿ ನಲ್ಲಿ ಸುರಿಬೇಕು.
ಹಾಂ, ಏಕೆ ನೀರು ಖಾಲಿ ಆಗ್ಬಿಡ್ತಾವ? ಆನ್ ಮಾಡ್ಕೋಬೇಕು.
ಅದಕ್ಕೆ ಮಾಮೂಲಿ ನೀನು ಬೇಗ ಬಾ, ಅದ್ರಲ್ಲಿ ತೊಳಿವಿ.
ನೀರು ಎಲ್ಲೋಯ್ತವೆ?
ಆ ನಲ್ಲಿ ನೀರು ಬರ್ತಾವಲ್ಲ, ಆಗ ನೀನು ಬರೋದೇ 1 ಗಂಟೆ ಬರ್ತೀಯಲ್ಲ, ನೀನೇನು ಮಾಡ್ತಾರೆ?
ಹ್ಞೂ, ಬತ್ತಿದ್ದೆ ಮಾಮೂಲಿ ಬರ್ತೀನಿ. ಕೆಲಸ ಬರ್ದಲ್ಲ ಮನೇಲಿ.
ಅದಕ್ಕೆ ಅಲ್ಲಿ ಬಕೆಟ್ ಐತೆ, ನೀರು ತುಂಬೋಗಿರಕ್ಕು ಅವರು.
ಅವು ಎಡ್ಕಲ್ಲ ನಂಗೆ.
ಯಾಕೆ ಇಟ್ಕಕ್ಕಲ್ಲ? ಆಮೇಲೆ ತೊಳೆದ್ಬಿಟ್ಟು ತಗೋ.
ತೊಳ್ದಂಗೆ ಹಾಕಲ್ಲ ನೀರಲ್ಲಿ. ಆಮೇಲೆ ಇಲ್ಲ ನೀಟಾಗಿ ಅಂತಾರೆ. ಆಮೇಲೆ ನೀಟಾಗಿ ಮಾಡ್ಬೇಕು ತಾನೇ.
ಹೇಳ್ತೀನಿ ಅಂತ ಬರ್ಲಿ ಅವ್ರು.
ನೋಡವ, ಏಳು ಏಳು.
ಬಕೆಟಲ್ಲಿ ನೀರು ತುಂಬಿರುವ ಒಮ್ಮ ಯಾಕೋಗಲ್ಲ, ಸರಿಯಾಗಿ ಹೇಳಿ ಅವ್ರಿಗೆ ಅಂತ. ಅಲ್ಲಿ ನೀನು ಸಿಂಟೆಕ್ಸ್ ನೀರಿನ ಖಾಲಿ ಐತವೆ, ಮೋಟ್ರ್ ಆನ್ ಮಾಡ್ಬೇಕು ನಾವು. ಬಕೆಟಲ್ಲಿ ನೀರು ತುಂಬಿರೋದು ನೋಡಿ ಅಂತ ಅಂದ್ರೆ ನೀನು ಏನೇನೋ ಮಾತಾಡ್ತೀಯವ.
ಹ್ಞೂ, ನೀನೇನೇನು ಮಾತಾಡ್ತ ಕುತ್ಕೊಳ್ಳಿ. ಹೋಗ ಮಾಡು, ಕೆಲಸ ಮಾಡು.
ಹ್ಞೂ, ಬಾ, ನೀನು ಮಾಡಿಲ್ಲ, ನಾನು ಮಾಡ್ಕೊಡಿ.
ಕೆಲಸ ಇದ್ರೆ ಮಾಡೋಗಿ ಎದ್ದು.
ಯಾಕೆ ಬರಲ್ದೆ ನೀನು?
ಕುತ್ಕೊಂಡು.
ಯಾಕೆ ಬರಲ್ದೆ ಅಂತ ನನ್ನ ಕೆಳಗೆ
ಮನೆ ವರ್ಷಕ್ಕೆ ಬಾ ಅಂತ ಬಂದೆ ನಾನು. ಟೀ ಕೊಟ್ಟಿದ್ರೆ ನಾಳೆ ತಕೊಂಡು ಮಾಡ್ಬಿಟ್ಟು ಹೋಯೆ. ಟೀ ಕೊಟ್ಬಿಟ್ರು ನಿನ್ನ ಕೈಗೆ.
ಹಾಗಂತ ಹೇಳಿ ಇವಾಗಲೇ ಕೊಟ್ಬಿಟ್ಟು ಹೋಗಿ.
ಅಯ್ಯೋ, ಯಾಕೆ?